Hi friend, welcome to my YouTube channel. ಎಲ್ಲಾಗಿದ್ದೀರಲ್ಲ, ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದನೇ ಕಡಲೆಕಾಯಿ ಪರಿಷೆ ಎಷ್ಟು ಚೆನ್ನಾಗಿ ಗಣೇಶನಿಗೆ ಅಭಿಷೇಕ ಮಾಡ್ತಾಯಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ನನಗಂತೂ ತುಂಬ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನೀವು ವಿಡಿಯೋನ ನೋಡಿ ಬೇರೆಯವ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ವರ್ಷಕ್ಕೊಂದ್ಸತಿ ನಡೆಯುವಂಥ ಬಸ್ ಬಸವನಗುಡಿ ಬುಲ್ ಟೆಂಪಲಲ್ಲಿ ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ ನೋಡಿ. ಈ ವರ್ಷ ಅಂತೂ ಮೈಸೂರು ದಸರಾ ಥರನೇ ಲೈಟಿಂಗ್ಸ್ಗಳು ತುಂಬ ವಿಜೃಂಭಣೆಯಾಗಿ ಮಾಡವ್ರೆ. ನೋಡೋಕ್ಕೆ ಎರಡು ಕಣ್ಸಲ. ಇನ್ನೂ ಎರಡು ದಿನ ನೋಡ್ಬೋದು. ಹೋಗಿ ಭೇಟಿ ಕೊಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಫ್ಯಾಮ್ಲಿ ಜೊತೆ ಹೋಗಿ ಎಂಜಾಯ್ ಮಾಡಿ ಸ್ನೇಹಿತರೆ. ನೋಡಿ ಕಡಲೆಕಾಯಿ ಪರಿಷೆ ಅಂದರೆ ಯಾವ ರೀತಿ ಮಾಡ್ತವ್ರೆ. ತಲೆ ತಲಾಂತರದಿಂದ ನಡೆದು ಬಂದಿದೆ ಸ್ನೇಹಿತರೆ. ದೊಡ್ಡ ಗಣೇಶನಿಗೆ ಈ ರೀತಿ ಕಡಲೆಕಾಯಿಯಿಂದ ಅಭಿಷೇಕ ಮಾಡ್ತಾರೆ. ಎಲ್ಲಿ ನೋಡಿದ್ರು ಜನ ಸ್ನೇಹಿತರೆ. ಲೈಟಿಂಗ್ಸ್ ನೋಡಿ ಕಣ್ಣು ಸಾಲಲ್ಲ ಸ್ನೇಹಿತರೆ, ತುಂಬ ಕ್ರೌಡ್ ಇದೆ. ವೀಡಿಯೋನ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ನನ್ನ ಕೈಲಿ ಸಾಧ್ಯವಾದಷ್ಟು ವೀಡಿಯೋನ ಮಾಡಿದ್ದೀನಿ. ಎಲ್ಲ ಮಕ್ಳುಗಳು ಫೋಟೋ ತಗೋತಾ ಇದ್ದಾರೆ ನೋಡಿ. ದೇವಸ್ಥಾನ ನೋಡಿ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಒಂದ್ಸಲ ಹೋಗಿ ಭೇಟಿ ಕೊಡಿ ನೋಡಿ. ದೇವಸ್ಥಾನದ ಒಳಗಡೆ ನೋಡಿ ಸ್ನೇಹಿತರೆ, ಸುತ್ತ ಜನವೋ ಜನ ಸ್ನೇಹಿತರೆ. ಈ ವರ್ಷ ಅಂತೂ ತುಂಬ ಜನ ಸೇರಿದ್ದಾರೆ. ಕಾಲು ಹಾಕೋಕ್ಕೆ ಜಾಗ ಇಲ್ಲ ಸ್ನೇಹಿತರೆ, ಅಷ್ಟೊಂದು ಜನ ಸಾಗರನೇ ಐತೆ, ಅಷ್ಟು ರಶ್ ಇದೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅದರಿಂದ ಎಲ್ಲೆಲ್ಲಿಂದ ಮೂಲೆ ಮೂಲೆಯಿಂದ ಎಲ್ಲ ಬಂದಿರ್ತಾರೆ. ಏ ಪ್ರತಿಯೊಂದು ಮನೆಗೆ ಬಳಸುವಂಥ ಪ್ರತಿಯೊಂದು ಸಾಮಾನುಗಳು ಎಲ್ಲ ಇಲ್ಲೇ ಸಿಗುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ಗಳು ನೋಡಿ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ನೋಡಿ. ಯಾವ ರೀತಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹೋಗಿ ಒಂದ್ಸಲ ಭೇಟಿ ಕೊಡಿ, ಫ್ಯಾಮಿಲಿ ಜೊತೆ ಹೋಗಿ ದೇವಸ್ಥಾನ ನೋಡಿ ಕಣ್ ತುಂಬಿಸ್ಕೊಂಡು ಬನ್ನಿ ಸ್ನೇಹಿತರೆ. ಅಲಂಕಾರ ನೋಡಿ ಎರಡು ಕಣ್ಣು ಸಾಲಲ್ಲ. ಯಾವ ಕಡೆ ನೋಡಿದ್ರು ಜನ, ತುಂಬ ಕ್ರೌಡ್ ಇದೆ, ಜನವೋ ಜನ ಸ್ನೇಹಿತರೆ. ನೋಡಿ ನಮ್ಮ ಬೆಂಗಳೂರಲ್ಲಿ ಪ್ರಸಿದ್ಧವಾದಂಥ ಕಡಲೆಕಾಯಿ ಪರಿಷೆ ನಡೆಯುವಂಥ ಬಸವನಗುಡಿ ಬುಲ್ ಟೆಂಪಲಲ್ಲಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತೂ. ತುಂಬ ಹಳೆಯ ಪುರಾತನವಾದಂಥ ದೇವಸ್ಥಾನ ಸ್ನೇಹಿತರೆ. ತುಂಬ ತುಂಬ ಒಳ್ಳೊಳ್ಳೆ ದೇವಸ್ಥಾನಗಳೆಲ್ಲ ಒಳಗಡೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ನಾನು ಹೇಳೋಕ್ಕಿಂತ ನೀವೇ ಹೋಗಿ ಒಂದ್ಸಲ ಭೇಟಿ ಕೊಡಿ, ನೀವೇ ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ವೀಡಿಯೋನ ಮಾಡೋಕ್ಕೆ ಬಿಡಲ್ಲ, ಆದರೂ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಎಲ್ಲರಿಗೂ ನಮಸ್ಕಾರ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಸ್ನೇಹಿತರೆ.